ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಘ್ನೇಶ್. Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪೌರಾಣಿಕ ಕಾಲದಲ್ಲಿ ಅತಿ ದೊಡ್ಡ ಧರ್ಮಯುದ್ಧವೆಂದರೆ ಮಹಾಭಾರತದ ಯುದ್ಧ. ಈ ಯುದ್ಧದ ಬಗ್ಗೆ ಮಾತನಾಡುವಾಗ ಭೀಷ್ಮ, ದ್ರೋಣ, ಕರ್ಣ, ಅರ್ಜುನ, ಭೀಮ, ದುರ್ಯೋಧನರಂತಹ ಮಹಾರಥಿಗಳ ಜೊತೆ ಅಭಿಮನ್ಯುವಿನಂತಹ ಶೂರ ವೀರ ಯುವಕನ ನೆನಪಾಗುತ್ತದೆ. ಅಭಿಮನ್ಯುವು ಈ ಚಕ್ರವ್ಯೂಹದಲ್ಲಿ ಸಿಲುಕಿ ಈ ವ್ಯೂಹವನ್ನು ಭೇದಿಸಲಾಗದೆ ಮರಣವನ್ನು ಹೊಂದಿದನು. ಸ್ನೇಹಿತರೆ, ಈ ಚಕ್ರವ್ಯೂಹವನ್ನು ಭೇದಿಸುವಂತಹ ಕಲೆಯನ್ನು ಗುರು ದ್ರೋಣಾಚಾರ್ಯ ಹಾಗೂ ಶ್ರೀಕೃಷ್ಣನ ಹೊರತಾಗಿ ಕೇವಲ ಅರ್ಜುನನು ಮಾತ್ರ ತಿಳಿದಿದ್ದನು. ಸ್ನೇಹಿತರೆ, ಒಂದು ದಿನ ಶ್ರೀಕೃಷ್ಣನು ತನ್ನ ತಂಗಿಯಾದ ಸುಭದ್ರೆಯು ಗರ್ಭವತಿಯಾದ ಸಂದರ್ಭದಲ್ಲಿ ಅವಳ ಆರೋಗ್ಯ ಕ್ಷೇಮವನ್ನು ವಿಚಾರಿಸಲು ಬರುತ್ತಾರೆ. ಈ ಸಮಯದಲ್ಲಿ ಸುಭದ್ರೆಗೆ ನಿದ್ರೆ ಬರದ ಕಾರಣ ಒಂದು ಕಥೆಯನ್ನು ಹೇಳಲು ಅಣ್ಣನಾದ ಶ್ರೀಕೃಷ್ಣನಲ್ಲಿ ಹೇಳುತ್ತಾಳೆ. ಆಗ ಶ್ರೀಕೃಷ್ಣನು ಸುಭದ್ರೆಗೆ ಚಕ್ರವ್ಯೂಹವನ್ನು ಭೇದಿಸುವ ಕಥೆಯನ್ನು ಹೇಳುತ್ತಾನೆ. ಸುಭದ್ರೆಯು ಶ್ರೀಕೃಷ್ಣನ ಕಥೆಯನ್ನು ಕೇಳುತ್ತಿರುತ್ತಾಳೆ. ಆ ಸಮಯದಲ್ಲಿ ಸುಭದ್ರೆಯ ಗರ್ಭದಲ್ಲಿರುವಂತಹ ಅಭಿಮನ್ಯುವು ಕೂಡ ಚಕ್ರವ್ಯೂಹವನ್ನು ಭೇದಿಸುವಂತಹ ಕಲೆಯನ್ನು ಕಲಿಯುತ್ತಿರುತ್ತಾನೆ. ಆದರೆ ಶ್ರೀಕೃಷ್ಣನ ಮಾತನ್ನು ಕೇಳುತ್ತಲೇ ಸುಭದ್ರೆಯು ನಿಧಾನವಾಗಿ ನಿದ್ರೆಗೆ ಜಾರುತ್ತಾಳೆ. ಹೀಗಾಗಿ ಅಭಿಮನ್ಯು ಚಕ್ರವ್ಯೂಹದ 6 ದ್ವಾರಗಳನ್ನು ಭೇದಿಸುವುದನ್ನು ಕಲಿತನು. ಆದರೆ 7ನೇ ದ್ವಾರವನ್ನು ಭೇದಿಸುವ ರಹಸ್ಯವು ರಹಸ್ಯವಾಗಿಯೇ ಉಳಿಯಿತು. ಹಾಗಾದರೆ ಬನ್ನಿ ಸ್ನೇಹಿತರೆ, ಚಕ್ರವ್ಯೂಹ ಎಂದರೇನು, ಇದನ್ನು ಭೇದಿಸಲು ಇರುವಂತಹ ರಹಸ್ಯವಾದರೂ ಏನು ಅನ್ನೋದನ್ನು ಈ ಒಂದು ವಿಡಿಯೋದ ಮೂಲಕ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ಪುರಾತನ ಕಾಲದಲ್ಲಿ ಸೇನೆಯು ತಮ್ಮ ಶತ್ರು ಸೈನ್ಯದ ಮೇಲೆ ವಿಜಯವನ್ನು ಸಾಧಿಸುವ ಸಲುವಾಗಿ ತ್ರಿಶೂಲ, ಮಕರ, ಗರುಡ, ಸರ್ಪ ಹಾಗೂ ಚಕ್ರವ್ಯೂಹಗಳಂತಹ ಹಲವಾರು ವ್ಯೂಹಗಳ ರಚನೆಯನ್ನು ಮಾಡುತ್ತಿದ್ದರು. ಇವುಗಳಲ್ಲಿ ಚಕ್ರವ್ಯೂಹವು ಎಲ್ಲ ವ್ಯೂಹಗಳಿಗಿಂತ ಬಹಳ ಅಪಾಯಕಾರಿಯಾಗಿತ್ತು ಎಂದು ನಂಬಲಾಗುತ್ತದೆ. ಆ ಕಾಲದಲ್ಲಿ ಈ ವ್ಯೂಹವನ್ನು ಭೇದಿಸುವ ಕಲೆಯು ಕೇವಲ ಕೆಲವು ವೀರ ಮಹಾಯೋಧರಿಗೆ ಮಾತ್ರ ತಿಳಿದಿತ್ತು.
ಈ ವ್ಯೂಹದ ರಚನೆಯಲ್ಲಿ ಸಾವಿರಾರು ಜನ ಸೈನಿಕರನ್ನು ಬಳಸಲಾಗುತ್ತಿತ್ತು. ಈ ಎಲ್ಲ ಸೈನಿಕರು ಹಲವಾರು ಯೋಜನೆಗಳ ಅಂದರೆ ಹಲವಾರು ಕಿಲೋಮೀಟರ್ಗಳ ಉದ್ದಕ್ಕೂ ಒಂದು ಚಕ್ರದ ಆಕೃತಿಯನ್ನು ಮಾಡಿಕೊಳ್ಳುತ್ತಿದ್ದರು. ಈ ಚಕ್ರದ ಒಳಗಡೆ ಪ್ರವೇಶವನ್ನು ಮಾಡಿದ ಯಾವುದೇ ವ್ಯಕ್ತಿಯು ಅದರಿಂದ ಹೊರಗಡೆ ಬರಲು ಸಾಧ್ಯವಾಗುತ್ತಿರಲಿಲ್ಲ. ಈ ಚಕ್ರವ್ಯೂಹದಲ್ಲಿ ಇರುವಂತಹ ಸೈನಿಕರು ಕ್ಷಣ ಕ್ಷಣಕ್ಕೂ ತಮ್ಮ ಸ್ಥಾನವನ್ನು ಬದಲಾಯಿಸುತ್ತಲೇ ಇರುತ್ತಾರೆ. ಇದರ ಕಾರಣದಿಂದಾಗಿ ಈ ವ್ಯೂಹವನ್ನು ಮೇಲಿನಿಂದ ನೋಡಿದರೆ ಒಂದು ಚಕ್ರದ ರೀತಿಯಲ್ಲಿ ಕಾಣಿಸುತ್ತದೆ. ಚಕ್ರವ್ಯೂಹವನ್ನು ನೋಡಿದ ತಕ್ಷಣ ಇದರ ಒಳಗಡೆ ಹೋಗುವ ದಾರಿಯೇನೂ ಕಾಣಿಸುತ್ತದೆ, ಆದರೆ ಚಕ್ರವ್ಯೂಹದ ಹೊರಗಡೆ ಬರಲು ದಾರಿಯು ಕಾಣಿಸುವುದಿಲ್ಲ. ಈ ಚಕ್ರವ್ಯೂಹದಲ್ಲಿ ಸೈನಿಕರ 7 ಸುರಕ್ಷಿತವಾದಂತಹ ಗೋಡೆಗಳು ಇರುತ್ತದೆ. ಇದರಲ್ಲಿ ಹೊರಗಡೆ ಅಂದರೆ ಮೊದಲನೇ ಹಂತದಲ್ಲಿ ಚಕ್ರವ್ಯೂಹದ ರಕ್ಷಣೆಗೆ ಇರುವಂತಹ ಸೈನಿಕರು ಚಕ್ರದ ರೀತಿಯಲ್ಲಿ ಸುತ್ತುತ್ತಾ ಇರುತ್ತಾರೆ. ಈ ವ್ಯೂಹದ ರಕ್ಷಣೆಗೆ ಹೊರಗಡೆ ಸಾಮಾನ್ಯ ಸೈನಿಕರನ್ನು ನೇಮಿಸಲಾಗುತ್ತದೆ. ಹೀಗೆ ಯಾರೊಬ್ಬರು ಅವರಲ್ಲಿರುವ ಒಬ್ಬ ಸೈನಿಕರನ್ನು ಸಾಯಿಸಿ ಆ ವ್ಯೂಹದ ಒಳಗೆ ಪ್ರವೇಶ ಮಾಡಿದರೂ ಸಹ ಸತ್ತು ಹೋದ ಸೈನಿಕನ ಜಾಗದಲ್ಲಿ ಕ್ಷಣ ಮಾತ್ರದಲ್ಲಿ ಇನ್ನೊಂದು ಸೈನಿಕನು ಬಂದು ಸೇರುತ್ತಾನೆ. ಚಕ್ರವ್ಯೂಹದಲ್ಲಿನ ಎರಡನೇ ಹಂತದಲ್ಲಿನ ಸೈನಿಕರು ಮೊದಲನೇ ಹಂತದಲ್ಲಿರುವ ಸೈನಿಕರಿಗೆ ಹೋಲಿಸಿದರೆ ಬಹಳ ಶಕ್ತಿಶಾಲಿಯಾಗಿರುತ್ತಾರೆ. ಯಾಕೆಂದರೆ ಅವರು ಶತ್ರುಗಳನ್ನು ಇನ್ನೂ ಒಳಗಡೆ ಹೋಗಲು ತಡೆಯುವ ಜವಾಬ್ದಾರಿಗಳನ್ನು ವಹಿಸಿಕೊಂಡಿರುತ್ತಾರೆ. ಹೀಗೆ ಇದೇ ರೀತಿಯಲ್ಲಿ ವ್ಯೂಹದ ಆರನೇ ಹಂತದವರೆಗೂ ಯುದ್ಧದ ಕೌಶಲ್ಯದ ಆಧಾರದ ಮೇಲೆ ಸೈನಿಕರನ್ನು ನೇಮಿಸಿರಲಾಗುತ್ತದೆ. ವ್ಯೂಹದ ಕೊನೆಯ ಅಂದರೆ ಏಳನೇ ಹಂತದಲ್ಲಿ ವ್ಯೂಹವನ್ನು ರಚನೆ ಮಾಡಿದಂತಹ ಕುಶಲ ಹಾಗೂ ನಿಪುಣನಾದಂತಹ ವ್ಯಕ್ತಿ ಇರುತ್ತಾನೆ ಹಾಗೂ ಅವನ ಜೊತೆಯಲ್ಲಿ ಮಹಾರಥಿಗಳು ಇರುತ್ತಾರೆ. ಇದೇ ಥರ ಮಹಾಭಾರತದ ಯುದ್ಧ 13ನೇ ದಿನದಲ್ಲಿ ಕೌರವರ ಸೇನಾಪತಿಗಳಾದಂತಹ ಗುರು ದ್ರೋಣಾಚಾರ್ಯರು ಪಾಂಡವರ ಮೇಲೆ ವಿಜಯ ಸಾಧಿಸುವ ಸಲುವಾಗಿ ಚಕ್ರವ್ಯೂಹದ ರಚನೆಯನ್ನು ಮಾಡುತ್ತಾರೆ. ಹಾಗೂ ವ್ಯೂಹದ ಏಳನೇ ಹಂತದಲ್ಲಿ ಗುರು ದ್ರೋಣಾಚಾರ್ಯರು ತನ್ನ ಹೊರತಾಗಿಯೂ ದುರ್ಯೋಧನ, ದುಶ್ಯಾಸನ, ಅಂಗರಾಜ, ಕರ್ಣ, ಕೃಪಾಚಾರ್ಯ, ಅಶ್ವತ್ಥಾಮರಂತಹ ಮಹಾರಥಿಗಳನ್ನು ಇಟ್ಟುಕೊಂಡಿದ್ದರು. ಆ ಸಮಯದಲ್ಲಿ ಚಕ್ರವ್ಯೂಹವನ್ನು ಯುದ್ಧದ ಭಯಾನಕವಾದ ರಣನೀತಿ ಎಂದು ಹೇಳಲಾಗುತ್ತಿತ್ತು. ಯಾಕೆಂದರೆ ಯಾವುದೇ ಒಬ್ಬ ವ್ಯಕ್ತಿಯು ಸೈನಿಕರನ್ನು ಸಾಯಿಸುತ್ತಾ ಅವರ ಜೊತೆ ಹೋರಾಡುತ್ತಾ ಚಕ್ರವ್ಯೂಹದ ಒಳಗಡೆ ಹೋಗುತ್ತಿರುತ್ತಾನೋ ಹಾಗೆ ಅವರು ಸ್ವಾಭಾವಿಕವಾಗಿ ಆಯಾಸಗೊಂಡಿರುತ್ತಾರೆ. ಹೇಗೆ ಅವನು ಸುರಕ್ಷೆಯ ಈ ಚಕ್ರವನ್ನು ಹಂತ ಹಂತವಾಗಿ ಒಡೆದು ಒಳಗಡೆ ಹೋಗುತ್ತಿರುತ್ತಾನೋ ಹಾಗೆಲ್ಲ ಅವನಿಗೆ ಹೆಚ್ಚು ಹೆಚ್ಚು ಅಸ್ತ್ರಶಸ್ತ್ರಗಳಿಂದ ಸಸಜ್ಜಿತರಾಗಿರುವಂತಹ ಯುದ್ಧದಲ್ಲಿ ನಿಪುಣರಾದಂತಹ ಆಯಾಸ ಹೊಂದಿರದ ಸೈನಿಕರು ಸಿಗುತ್ತಾರೆ.
ಇವರುಗಳನ್ನು ಅವರು ಎದುರಿಸಬೇಕಾಗುತ್ತದೆ. ಹಾಗೆಯೇ ಇವರು ಮೊದಲಿನ ಸೈನಿಕರಿಗಿಂತ ಹೆಚ್ಚು ಶಕ್ತಿಶಾಲಿಯಾಗಿರುತ್ತಾರೆ. ಶಾರೀರಿಕವಾಗಿ ಹಾಗೂ ಮಾನಸಿಕವಾಗಿ ದಣಿದಂತಹ ವ್ಯಕ್ತಿಗಳಿಗೆ ವ್ಯೂಹದ ಒಳಗಡೆ ಹೋಗಿ ಅವರನ್ನು ಗೆಲ್ಲುವುದು ಅಥವಾ ಅಲ್ಲಿಂದ ಹೊರಬರುವುದು ಬಹಳ ಕಷ್ಟಕರವಾಗುತ್ತದೆ. ಸ್ನೇಹಿತರೆ, ಇದೇ ಕಾರಣದಿಂದಾಗಿ ಯಾವ ವ್ಯಕ್ತಿಗೆ ಈ ವ್ಯೂಹವನ್ನು ಭೇದಿಸುವ ಸರಿಯಾದ ಮಾಹಿತಿ ದೊರೆತಿರುವುದಿಲ್ಲವೋ ಅವರು 7ನೇ ಹಂತದವರೆಗೆ ಹೋಗಿ ದಣಿವಿನ ಕಾರಣದಿಂದ ಸಾವನ್ನಪ್ಪುತ್ತಿದ್ದರು. ಸ್ನೇಹಿತರೆ, ಹೀಗೆ ನಮಗೆಲ್ಲ ಗೊತ್ತೇ ಇದೆ, ಮಹಾಭಾರತದಲ್ಲಿ ಕೌರವರು ಅಭಿಮನ್ಯುವನ್ನು ಸಾಯಿಸುವಾಗ ಅಭಿಮನ್ಯು 7ನೇ ಹಂತದವರೆಗೆ ಬಂದಿದ್ದನು ಹಾಗೂ ಬಹಳ ಆಯಾಸಗೊಂಡಿದ್ದನು. ಬನ್ನಿ ಸ್ನೇಹಿತರೆ, ಈಗ ಚಕ್ರವ್ಯೂಹವನ್ನು ಹೇಗೆ ಭೇದಿಸುವುದು ಎಂಬ ರಹಸ್ಯವನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಧರ್ಮ ಗ್ರಂಥಗಳಲ್ಲಿ ಅನುಸಾರವಾಗಿ ಯಾರು ಯುದ್ಧ ನೀತಿಯ ಜೊತೆ ಜೊತೆಗೆ ಧನುರ್ವಿದ್ಯೆಯಲ್ಲಿ ನಿಪುಣರಾಗಿರುತ್ತಾರೋ ಅಂತಹ ವ್ಯಕ್ತಿಗಳಿಂದ ಮಾತ್ರ ಈ ಚಕ್ರವ್ಯೂಹವನ್ನು ಭೇದಿಸಲು ಸಾಧ್ಯವಿತ್ತು. ಯಾಕೆಂದರೆ ಒಬ್ಬ ಧನುರ್ವಿದ್ಯೆಯಲ್ಲಿ ನಿಪುಣನಾದಂತಹ ವ್ಯಕ್ತಿಗೆ ಚಕ್ರವ್ಯೂಹದ ಒಳಗಡೆ ಪ್ರವೇಶ ಮಾಡುವಾಗ ಅದರಿಂದ ಹೊರಬರುವ ಮಾರ್ಗವನ್ನು ಸಹ ಯೋಚಿಸಿರುತ್ತಾನೆ. ವ್ಯೂಹದ ಮೊದಲನೇ ಹಂತದಲ್ಲಿ, ಅಂದರೆ ಚಕ್ರವ್ಯೂಹದ ಹೊರಗಡೆ ಸೈನಿಕರ ಸಂಖ್ಯೆ ಕಡಿಮೆಯಾಗಿರುತ್ತದೆ ಹಾಗೂ ಒಳಗಡೆ ಹೋದಂತೆ ಸೈನಿಕರ ಸಂಖ್ಯೆಯು ಹೆಚ್ಚಾಗುತ್ತಾ ಹೋಗುತ್ತದೆ ಎಂಬುದನ್ನು ಅವರು ಬಹಳ ಚೆನ್ನಾಗಿಯೇ ತಿಳಿದುಕೊಂಡಿರುತ್ತಾರೆ. ವ್ಯೂಹದ ಒಳಗಡೆ ಇರುವಂತಹ ಸೈನಿಕರ ಸಂಖ್ಯೆಯನ್ನು ಕಡಿಮೆ ಮಾಡುವ ಸಲುವಾಗಿ ಹೊರಗಡೆ ಇರುವಂತಹ ಸೈನ್ಯವನ್ನು ಆದಷ್ಟು ಹೆಚ್ಚು ಹೆಚ್ಚಾಗಿ ಸಾಯಿಸಬೇಕಾಗುತ್ತದೆ. ಹೀಗಾಗಿ ವ್ಯೂಹದ ರಚನೆಯನ್ನು ಸರಿಯಾಗಿ ಇರಿಸಲು ಒಳಗಡೆ ಇರುವಂತಹ ಸೈನಿಕರು ಹೊರಗಡೆ ಬರುತ್ತಾ ಹೋಗುತ್ತಾರೆ. ಇದರಿಂದ ವ್ಯೂಹದ ಒಳಗಡೆ ಸೈನಿಕರ ಸಂಖ್ಯೆ ಕಡಿಮೆಯಾಗುತ್ತಾ ಹೋಗುತ್ತದೆ. ಹಾಗೆ ಒಬ್ಬ ನಿಪುಣನಾದಂತಹ ವ್ಯಕ್ತಿಗೆ ಚಕ್ರವ್ಯೂಹದಲ್ಲಿಂದ ಒಂದು ಹೊರಬರುವ ದಾರಿ ಇದ್ದೇ ಇರುತ್ತದೆ ಎಂಬ ವಿಷಯದ ಬಗ್ಗೆ ಮೊದಲೇ ತಿಳಿದಿರುತ್ತದೆ. ಹೀಗೆ ಇದೇ ಪ್ರಕಾರವಾಗಿ ಅವನು ಸೈನಿಕರನ್ನು ಕೊಂದು ಆ ವ್ಯೂಹದಿಂದ ಹೊರಗಡೆ ಬರುತ್ತಾನೆ. ಸ್ನೇಹಿತರೆ, ಈ ಕಲಿಯುಗದಲ್ಲಿ ಇಂತಹ ಯುದ್ಧ ನೀತಿಗಳಿಗೆ ಯಾವುದೇ ಮಹತ್ವ ಇಲ್ಲದೇ ಇರಬಹುದು. ಆದರೆ ಪುರಾಣದಲ್ಲಿ ಇದು ಬಹಳ ಭೀಷಣವಾದಂತಹ ಕೆಲವೇ ಕೆಲವು ಮಹಾರಥಿಗಳಿಗೆ ತಿಳಿದಿರುವಂತಹ ಯುದ್ಧದ ನೀತಿಯಾಗಿದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಹೇಗನಿಸ್ತು? ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಇದೇ ರೀತಿ ಇನ್ನಷ್ಟು ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.